ಶಿವಲಿಂಗಪ್ಪ ಹೊರಟ್ಟಿಯವರು, ಸನ್ಮಾನ್ಯ ಸಭಾಪತಿಗಳು, ಕರ್ನಾಟಕ ವಿಧಾನ ಪರಿಷತ್.
ಸಮಾರಂಭದಲ್ಲಿ ಉದ್ಘಾಟನೆ ಮಾಡಿದ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರೇ, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರೇ, ಎಲ್ಲ ಸಚಿವ ಮಿತ್ರರೇ, ನಡೆದಂಥ ಎಲ್ಲ ಬಂಧುಗಳೇ, ಇವತ್ತು ಈ ಕಾರ್ಯಕ್ರಮವನ್ನು ವೀಕ್ಷಿಸಿದಾಗ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನ ಸಾಹಿತಿಗಳಿದ್ದಾರೆ, ಎಲ್ಲ ಸಾಹಿತಿಗಳು ಇಲ್ಲಿ ಬಂದು ಕೂತ್ಕೊಂಡಾರೆ. ಅದನ್ನು ನೋಡುವಂಥ ಸೌಭಾಗ್ಯವನ್ನು ಕಲ್ಪಿಸ್ಯಾರ ಅಂತೇಳಿ ನಾನು ಭಾಳ ಹೆಮ್ಮೆಯಿಂದ ಹೇಳ್ತೀನಿ. ಸಣ್ಣ ದೊಡ್ಡ ಎಲ್ಲ ಸಾಹಿತಿಗಳು ಇಲ್ಲಿ ಬಂದಾರೆ. ಇವತ್ತು ಕನ್ನಡ ಸಂಸ್ಕೃತಿಯವರು ಇಂಥ ಒಂದು ಕಾರ್ಯಕ್ರಮ ಮಾಡಿ ಶ್ರೀಮತಿ ಬಾನು ಮುಷ್ತಾಕ್ ಹಾಗೂ ಶ್ರೀಮತಿ ದೀಪಾ ಬಾಸ್ತಿ ಅವರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಇಡೀ ಜಗತ್ತಿಗೆ ಕರ್ನಾಟಕವನ್ನು, ಜಗತ್ತಿನ ನಕಾಶದಲ್ಲಿ ಕರ್ನಾಟಕವನ್ನು ಗುರುತು ಮಾಡಿದಂಥ ಕೆಲಸವನ್ನು ಇವರಿಬ್ಬರು ಮಾಡಿದ್ದಾರೆ ಅಂತ ತಿಳ್ಕೊಂಡು ಹೇಳಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತೀವಿ. ದೇವರವರಿಗೆ ಆಯುರಾರೋಗ್ಯವನ್ನು ಕೊಡಲಿ, ಇನ್ನಷ್ಟು ಹೆಚ್ಚು ಹೆಚ್ಚು ಇಂಥ ಪ್ರಶಸ್ತಿಯನ್ನು ಪಡೆಯುವಂಥ ಕೆಲಸವನ್ನು ಮಾಡಿ ಕರ್ನಾಟಕಕ್ಕೆ ಹೆಸರನ್ನು ತರಲಿ ಅಂತ ತಿಳ್ಕೊಂಡು ಅವರಿಗೆ ಶುಭವನ್ನು ಹಾರೈಸಿ, ಕರ್ನಾಟಕದ ವಿಧಾನಮಂಡಲದಿಂದ ಸಂಪೂರ್ಣವಾಗಿ ಅವರಿಗೆ ನನ್ನ ಹೃದಯ ತುಂಬಿದ ಕೃತಜ್ಞತೆ ಸಲ್ಲಿಸಿ ದೇವರು ಒಳ್ಳೇದು ಮಾಡಲಿ ಅಂತ ತಿಳ್ಕೊಂಡು ಹೇಳಿ ಅವರಿಗೆ ಅಭಿನಂದಿಸಿ ನನ್ನ ಮಾತು ಮುಗಿಸ್ತಾ ನಮಸ್ಕಾರ.
ಶುಭಾಶಯಗಳನ್ನು ಕೋರಿದ ಶ್ರೀಯುತ ಬಸವರಾಜ ಹೊರಟ್ಟಿ ಅವರಿಗೆ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತಾ ಇದ್ದೇವೆ. ಇದೇ ಸಂದರ್ಭದಲ್ಲಿ ಎದೆಯ ಹಣತೆ ಕೃತಿಯನ್ನ ಪ್ರಕಾಶನ ಮಾಡಿದ ಅಭಿರುಚಿ ಗಣೇಶ್ ಅವರಿಗೂ ಕೂಡ ತಮ್ಮೆಲ್ಲರ ಗೌರವದ ಚಪ್ಪಾಳೆಯ ಅಭಿನಂದನೆ ಕೊಡಬೇಕು ಅಂತ ಕೇಳ್ಕೊತೀನಿ. ಹಾಗೆಯೇ ಆ ಒಂದು ಮುಖಪುಟ ವಿನ್ಯಾಸವನ್ನ ಮಾಡಿದ ಶ್ರೀಯುತ ಸುಧಾಕರ್ ದರ್ಬೆ ಅವರಿಗೂ ಕೂಡ ತುಂಬ ಪ್ರೀತಿಯ ಅಭಿನಂದನೆ. ಹಾಗೆ ಪೆಂಗ್ವಿನ್ ಪ್ರಕಾಶನ ಸಂಸ್ಥೆಯ ಶ್ರೀಯುತ ಕಾರ್ತಿಕ್ ವೆಂಕಟೇಶ್ ರವರು, ಕಾರ್ಯನಿರ್ವಾಹಕ ಸಂಪಾದಕರು, ಅವರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಹಾರ್ಟ್ ಲ್ಯಾಂಪ್ ಕೃತಿಯ ಒಂದು ಮುಖಪುಟ ವಿನ್ಯಾಸವನ್ನ ಅಷ್ಟು ಅದ್ಭುತವಾಗಿ ಮಾಡಿದ್ದು ಗುಂಜನ್ ಅಲಹಾಬಾದ್ ರವರು, ಅವರಿಗೂ ಕೂಡ ಅಭಿನಂದನೆಯನ್ನ ಇದೇ ಸಂದರ್ಭದಲ್ಲಿ ಸಲ್ಲಿಸ್ತಾ ಇನ್ನೀಗ.